ಸಂಗೀತ, ಸಂಗೀತ, ಯಾರು ಇಲ್ಲನೇ ಇವ್ರು? ಯಾರು ಕಾಣವಲ್ರಿ? ಬಂದೆ ಚಿಗವ. ಅಯ್ಯ ಬಾರ್ ಬೇ ಚಿಗವ, ಏನ್ ಮಾಡಕತ್ತಿದ್ದಿ? ಏನಿಲ್ಲ ನೋಡುವ, ಕೆಲಸ ಮಾಡಕತ್ತಿದ್ದೆ. ಹೌದನ? ನಿಮ್ಮತ್ತಿ? ನಮ್ಮ ಅತ್ತಿ ಯಾರು ಮಕ್ಕೊಂಡಾರ. ಹೌದನ? ನಿಮ್ಮ ಮಾವಾರಿ ಅವ್ರು ತೋಟದ ಕಡೆ ಕೆಲಸ ಐತಂತೆ ಹೋಗ್ಯಾರ. ಬಾ ಕುಂದ್ರ ಬಾ, ಚಾ ಕುಡ್ದೋಗಂತಿ ಬಾ. ಏನಿಲ್ವಾ, ಹಂಗ ಬ್ಯಾಸರಾಗಕತ್ತಿತ್ತ ಅವ ಮನ್ಯಾಗ ಇದ್ದಿದ್ದಿದ್ದು ಒಬ್ಬೇಕೆ, ಅದಕ್ಕೆ ಬಂದಿವ. ಅಲ್ಲಿ ಬೇಚಿಗವ, ಮತ್ತೆ ರೋಜಾನು ಗಂಡ ಮನೆಗೆ ಹೋದ್ಲ, ಮತ್ತೆ ನೀ ಸುಮ್ಮನೆ ಕಾಕನ ಕರ್ಸ್ಕೋಬೇಕು ಕೊಡುವ. ಕಾಕ ಅಲ್ಲೇ ನೀ ಇಲ್ಲೇ ಒಬ್ಬೊಬ್ರ ಏನದ ಚಂದ, ಕಾಕನ್ ಕರ್ಸ್ಕೋ, ಇಲ್ಲಾಂದ್ರೆ ನೀನು ಅಲ್ಲಿ ಹೋಗು ಕಾಕ ಕಡೆ. ಯವ್ವ ಹೇಳೇನೇವ ನಿಮ್ ಕಾಕಾಗ ಬಂದ್ ಬಿಡ್ರಿ ಇಲ್ಲೇ ಇರೋಣಂತಂದ ಹೇಳೇನಿ. ಹೆಂಗಿದು ರೋಜಾರ್ ಮನಿ ಇಲ್ಲೇ ಸಮೀಪ ಆಕತಿ, ಸುಳ್ಳು ಅಷ್ಟು ದೂರ ಹೋಗಿ ಇರೋದು ಏನೈತಿ, ಹೋದಿಲ್ ಗಂಡ ಹೆಂಡತಿ ಇರುದು ಒಂದ್ ಮಗಳನ್ನ ಲಗ್ನ ಮಾಡ್ಕೊಟ್ಟೇವೆ, ಅದಕ್ಕೆ ಇಲ್ಲೇ ಇದ್ದು ಬಿಡುನು ಬರ್ರಿ ಅಂತ ಹೇಳೇನ್ ನಾನು ನಿಮ್ ಕಾಕಾಗ. ಆತ ಬರ್ತೇನಿ ಆತ ಬರ್ತೇನಿ ಅಂತಾರ, ಹೊಲದ ಕೆಲಸ ಮುಗಿಸ್ಕೊಳವಲ್ರಿ. ಹೌದನ? ನೋಡ್ರಿ ಒಟ್ಟ ಆದಷ್ಟು ದೌಡ್ ಬಾ ಅಂತೇಳಿ ಕಾಕಾಗ ಇಬ್ರು ಸೇರಿ ಜೋಡಿ ಮ್ಯಾಗ ಇರ್ರಿ, ಅಂದ್ರ ಬ್ಯಾಸರ ಆಗಂಗಿಲ್ಲ. ಹ್ಞೂ ಇವ ಬ್ಯಾಸರ ಆಗಾಕತ್ತ ಬಿಟ್ಟತಿ. ರೋಜಾ ಇರ್ತಿತ್ತು, ಕಾಲೇಜಿಗೆ ಅದು ಹೋಗೋಗಿ ಬರ್ತಿತ್ತು, ಈಗ ಬ್ಯಾಸರ ಹೊಡ್ಯಾಕತ್ತ ಬಿಟ್ಟತ್ ನಾವು. ಗಂಡ ಮನೆ ಹೆಂಗೈತೆ ಏನ, ನಾನು ಫೋನ್ ಮಾಡಿ ಕೇಳೇ ಇಲ್ಲ, ಈಗ ಹೊಸ್ದಾಗೆಲ್ಲ ಲಗ್ನ ಆಗೈತಿ, ಫೋನ್ ಹಚ್ಚಿ ಕೇಳೋದು ಚಂದಲ್ಲ ಅಂತೇಳಿ ಫೋನ್ ಹಚ್ಚಿಲ್ಲ. ಹಂಗಾಗಿ ಏನು ಏನ್ ತೆಗಿ ಏನು ಗೊತ್ತಾಗಲ್ವಾ ಯವ್ವ. ಅಯ್ಯ ಆರಾಮಿರ್ತಾಳ ತಗೋರ್ ಬೇ, ಅವ್ರ ಮನ್ಯಾಗರ ಯಾರದಾರ ಹೌದಿಲ್ಲ, ಅವ್ರ ಮನ್ಯಾಗರ ಹರ್ದ ಹಂಚೇನ ಅನ್ನಕ ಆಸ್ತಿ ಅನ್ನಕ ಯಾರಿಲ್ಲ, ಅವ್ರಿಗೂ ಒಬ್ಬನ ಮಗ. ನಿನಗೆ ಹೆಂಗ ಒಬ್ಬಕ್ಕೆ ಮಗಳ ಹಂಗ ಅವ್ರಿಗೆ ಒಬ್ಬನ ಮಗ. ಈಗ ಮತ್ತೆ ಒಬ್ಬವನ ಮಗ ಒಬ್ಬಕ್ಕೆ ಸೊಸಿ ಅಂದ್ರೆ ಮತ್ತೆ ಅವ್ರಿಗೆ ಚಂದ ಜೀವ ಮಾಡ್ಕೊಂತ ಹೊಕ್ಕಿರ್ತಾರ ಅವ್ರು. ಆಸ್ತಿ ಯಾರ ರಗಡ್ ಐತಿ, ಈಗ ಆಸ್ತಿಗೆ ಅವ್ರ ಅಲ್ಲಿ ವಾರಸ್ದಾರ. ಅದಕ್ಕವ ಅದಕ್ಕ ನನ್ನ ಮಗಳನ್ನ ಕೊಟ್ಟು ಬಿಟ್ಟಿವ. ಇನ್ನೂ ಅದ್ರದ್ದು ಕಾಲೇಜು ಮುಗ್ದಿದ್ದಿಲ್ಲ, ಡಿಗ್ರಿ ಮುಗಿಸ್ಬಿಟ್ನಿ. ಲಗ್ನ ಎಲ್ಲಿದೆ ಅದು ಕಾಲೇಜ್ ಕಾಲೇಜ್ ಕಲಿದು ಅಷ್ಟ್ರಾಗ ಇತ್ತು, ಸುಳ್ಳ ಎದಕ್ಕಂತೆ ಲಗ್ನ ಮಾಡೇ ಬಿಟ್ಟೆ. ಚಲೋ ಮಾಡಿದ್ದಿ ಬಿಡು. ಅಯ್ಯ ಯಾಕೆ ಬೆಚ್ಚಿಗವ, ಯಾಕೆ ಯಾಕೆ ಬೇ? ಯಾಕೂ ಇಲ್ವಾ, ನನ್ನ ಮಗಳ್ ನೆನೆಸ್ಕೊಂಡು ನನಗೆ ಅಳು ಬರಾಕತ್ತೈತಿ. ಅಳಬೇಡ ಬೇಚಿಗವ, ಅಳಬೇಡ, ನಿನ್ನ ಮಗಳು ಆರಾಮದಾಳ ಗಂಡನ ಮನೆಗ, ಏನ ಚಿಂತೆ ಮಾಡಬೇಡ. ಇಲ್ವಾ, ಗಂಡ ಮನೆಗೆ ಆರಾಮ ಅದಾಳ, ನನಗೆ ಅದು ಚಿಂತೆ ಇಲ್ಲ. ಇಷ್ಟು ಸಣ್ಣ ವಯಸ್ಸಿಗೆ ನನ್ನ ಮಗಳನ್ನ ಲಗ್ನ ಮಾಡಿಬಿಟ್ಟೆ, ಇನ್ ಮ್ಯಾಗ ಜೊತೆಗೆ ಇರೋಂಗಿಲ್ಲ ಲೇವ, ಬರೀ ಅದು ಗಂಡ ಮನೆಗೆ ಇರ್ಬೇಕಿನ್ನ, ಅದ ಬೇಜಾರು. ಮತ್ತೆ ಎಲ್ಲಾರ್ದು ಹಂಗ ಅಲ್ಲ ಬೇ, ಅಲ್ಲ ಬೇ, ನನಗೂ ಸಣ್ಣ ವಯಸ್ಸಿಗೆ ಲಗ್ನ ಮಾಡ್ಕೊಟ್ಟಿಲ್ಲ, ಬಂದೇನಿಲ್ಲ ಮತ್ತೆ ಅದೇನಿಲ್ಲ ಇಲ್ಲೇ, ನಾ ಎಲ್ಲಿ ಬಾಳ್ ಹೋಗ್ತೇನೆ ತವ್ರ ಮನೆಗೆ? ಹಾ ಕಳ್ಸೆ ಕೊಡಂಗಿಲ್ಲ ಇಲ್ಲೇ, ಹೌದಿಲ್ಲ ಇಲ್ಲೇ ಇರ್ತೇನಿಲ್ಲ ನಾ ಜಾಸ್ತಿ, ಯಾವಾಗರ ಒಮ್ಮೆ ಅಪರೂಪಕ್ಕೆ ಹೋಗಿರ್ತೇನೆ. ಅದಾವ ಹೆಣ್ಮಕ್ಳದ ಹಂಗ ನೋಡುವ, ಹಾ ಹೆಣ್ಮಕ್ಳ ಜೀವನಾನ ಹಂಗ, ಹುಟ್ಟಿದ ಮನಿ ಬಿಟ್ಟು, ಹಾ ನನ್ನವ್ರು ತನ್ನವ್ರು ಅನ್ನೋರ್ನೆಲ್ಲಾರನ್ನು ಬಿಟ್ಟು, ತಂದೆ ತಾಯಿ ಬಂಧು ಬಳಗ ಎಲ್ಲ ಬಿಟ್ಟು ಗಂಡನ ಮನೆಗೆ ಹೋಗಿ ಗಂಡನ ಮನೆಯಾಗಿರೋ ಮಂದಿನ ನನ್ನವ್ರು ನ ತನ್ನವ್ರು ಅಂಥೇಳಿ ಜೀವನ ನಡೆಸ್ಬೇಕು. ಅಮ್ಮ ರಜಾ ಬಂದ್ಲ ರಜಾ ಬಂದ್ಲ ರಜಾ ಬಂದ್ಲ. ರೋಜಾ ಇವ ಬಂದೆ ನನ್ನ ಮಗಳ, ಬಂದೆ ಇವ? ಹ್ಞೂ ನಾ ಬಂದೆ ನೋಡು. ಆರಾಮದಿರ? ಆರಾಮದಿ ಅಕ್ಕ ಸಂಗೀತಕ್ಕ? ಆರಾಮದೆ ನೋಡ್ ರೋಜಾ. ಇಷ್ಟೊತ್ತನ ನಿಮ್ಮಮ್ಮ ಅಳಾಕತ್ತಿದ್ಲು ನೋಡಪ್ಪ, ನಿನ್ನೆ ನೆನ್ಸ್ಕೊಂಡು ಅಳಾಕತ್ತಿದ್ಲು. ನನ್ನ ರೋಜಾನ ಲಗ್ನ ಮಾಡಿಕೊಟ್ಟು ಬಿಟ್ಟಿವ, ಇನ್ನಲ್ಲೇ ಗಂಡನ ಮನೆ ಹೆಂಗೈತೆ ಏನ ಅಂತ ಚಿಂತೆ ಮಾಡ್ಕೊಂತ ಅಳ್ಕೊಂತ ನಿಂತಿದ್ಲು ಈಗ ಇಷ್ಟೊತ್ತನ.
ಇಕ್ಮ ಹೌದಮ್ಮ? ಏ ಇಲ್ಲವ, ಹಂಗ ಆಕತ್ತಿದ್ದಿಲ್ಲ, ಸ್ವಲ್ಪ ಹಂಗ ಬೇಜಾರಾಗಿತ್ತಷ್ಟೇ. ಈಗ ನೀ ಬಂದಿಲ್ಲ, ಜಗ್ಗಿ ಖುಷಿ ಆಗಕತ್ತತ್ವ, ಜಗ್ಗಿ ಖುಷಿ ಆಗಕತ್ತತಿ. ಅವ್ವ ನನ್ನ ಮಗಳ ಬಂತ, ಇವ ನನ್ನ ಮಗಳ ಬಂತ ಅಂತೇಳಿ. ಆ, ಅಯ್ಯ ಅಳೆಯಾರ ನನ್ನ ಮಾತಾಡ್ಸದ ಮರ್ತು ಬಿಟ್ಟು ನೋಡಿ. ಆರಾಮದಿರಿ ರಾಹುಲಾರ? ಆರಾಮದಿರಿ?
<laughs> ಆರಾಮದೇ ನೋಡ್ರಿ ಅತ್ತಿಯಾರ, ಆರಾಮದಿರಿ ಅಕ್ಕಾರ? ನೀವು ಆರಾಮದಿರಿ ಸಂಗೀತಕ್ಕರ?
ಆರಾಮದೆ ನೋಡಪ್ಪ, ಆರಾಮದೇಪ್ಪ. ಹೆಂಗಪ್ಪ ನಮ್ಮ ಹುಡುಗಿ ಹೊಂದ್ಕೊಂಡಾಳನೆ?
<laughs> ಹೊಂದ್ಕೊಂಡಾಳ್ರಿ.
<laughs> ನನ್ನ ಮಗಳೇ ಭಾಳ ಶಾಣೆ ಐತಿಪ್ಪ ಯಪ್ಪ, ಅದನ್ನ ನಾನು ಬಂಗಾರದಂಗೆ ಬೆಳೆಸೇನಿ.
ಅತ್ತಿಯಾರ ಏನ್ಪ ನಮ್ಮ ಅತ್ತಿಗಿನ್ನೂ ಸಿಟ್ಟು ಇಳದೇ ಇಲ್ಲನ? ಅಲ್ಲಿ ಮತ್ತೆ ನಮ್ಮ ಮಾವಂದು ತಪ್ಪಾಯ್ತು ಬಿಡು, ಸಂಶಯ ಮಾಡಬಾರ್ದಂಗೆ ಹೆಂಡತಿ ಮ್ಯಾಗ. ಅಲ್ಲ ಅಷ್ಟ ನಂಬಿಕೆ ಇಟ್ಕೋಬೇಕು ಹೆಂಡತಿ ಮ್ಯಾಗ ಅಂದ್ರೆ ಅವ್ರು ಹಂಗೆ ಕೈ ಬಿಟ್ಟು ಹೋಗಂಗಿಲ್ಲ. ಅಂತದ್ರಾಗ ನಮ್ಮ ಅತ್ತಿ ಮೊದ್ಲ ಬೆಂಕಿದ್ದಂಗೆ, ಯಾರನ್ನೂ ಹತ್ರ ಸ ಸೇರಿಸ್ಕೊಳಕ್ಕೆಲ್ಲಕ್ಕಿ. ಆಕಿ ಮ್ಯಾಗ ಈಗ ನಮ್ಮ ಮಾವ ಸಂಶಯ ಮಾಡಿಬಿಟ್ಟಾನ, ಹಂಗಾಗಿ ನಮ್ಮ ಅತ್ತಿಗೆ ಜಗ್ಗಿ ಸಿಟ್ಟು ಬಂದತೀಗ. ಹಾಂ, ನಿನ್ನೆ ರಾತ್ರಿನೂ ಊಟ ಮಾಡಿಲ್ಲ ಚಂದಿಗೆ, ಇವತ್ತು ಬೆಳಗ್ಗೆನೂ ನಾಷ್ಟ ಚಂದೆ ಮಾಡಿಲ್ಲ. ಈಗ ಮಧ್ಯಾಹ್ನಕ್ಕೆ ಊಟಕ್ಕೆ ಕರೆದ್ರೆ ಏನಂತಾರ ಏನ ನೋಡ್ಬೇಕು. ಅತ್ತಿಯರೇ ಅತ್ತಿಯರೇ ಊಟ ಮಾಡಿ ಬರ್ರಿ, ನನ್ಗೆ ಕರಿಬೇಡ. ಅಲ್ರಿ ಅತ್ತಿಯರ, ನಿನ್ನೆ ರಾತ್ರಿನೂ ಚಂದೆ ಊಟ ಮಾಡಿಲ್ಲ ನೀವು. ಹಾಂ, ಒಲ್ಲೆ ಒಲ್ಲೆ ಅಂತ ಕಲಿಸ್ಬಿಟ್ಟಿರಿ. ಮುಂಜಾನೆ ನಾಷ್ಟಾನೂ ಮಾಡಿಲ್ಲ. ಈಗ ನೋಡಿದ್ರೆ ಹೊಳ್ಳಿ ಮಧ್ಯಾಹ್ನ ಆಗೈತಿ, ಮಧ್ಯಾಹ್ನ ಊಟಕ್ಕೂ ಬರವಲ್ರಲ್ರಿ ಅತ್ತಿಯರ ನೀವು. ನಾವಲ್ಲೇ ಊಟ ಮಾಡಕ್ಕೆ. ಯಾಕ್ರಿ ಅತ್ತಿಯರ ಹಿಂಗ ಸಿಟ್ಟಿಟ್ಕೊಂಡು ಹೋದ್ರೆ ಹೆಂಗ್ರಿ ಅತ್ತಿಯರ? ಅದನ್ನ ನಿಮ್ಮ ಮಾವು ಹೇಳೋಗ, ಅವ್ರಿಗೂ ಹೇಳೇನ್ರಿ ಅತ್ತಿಯರ, ಅವ್ರೇನ ಸಿಟ್ಟಿನ ಎಳಕ ಅಂದಾರಂತ್ರಿ ಅಷ್ಟರಿ, ಮತ್ತೊಂದು ಏನಿಲ್ರಿ. ಸಿಟ್ಟಿನ ಎಳಕ ಏನು ಸಿಟ್ಟಿನ ಎಳಕ? ಸಿಟ್ಟಿನ ಎಳಕ ಏನಾರ ಅನ್ಬೋದನ? ಅಲ್ರಿ ಅತ್ತಿಯರ, ಅವ್ರಿಗಾರ ಏನು ಗೊತ್ತ್ರಿ, ಇಷ್ಟು ವರ್ಷ ಅಲ್ಲಿ ಹೋಗ್ಯಾರ ಏನ ಅಂತ ಅವ್ರಿಗೂ ತಲಿ ಗೊತ್ತಾಗಿಲ್ಲ. ಅದು ಹೋಗ್ಲಿ ಬಿಡ್ರಿ, ಈಗ ಬಂದಾರ ಖುಷಿ ಖುಷಿಯಾಗಿ ನಿಮ್ಮ ಜೊತೆ ಮಾತಾಡಕತ್ತಾರ, ಚಂದೆ ಮಾತಾಡ್ಕೊಂತ ಇರ್ರಿ.
ಉಣ್ಣಾಕೆದ್ಲ ಅನ್ವಾ ನಿಮ್ಮ ಅತ್ತಿ?
ಮಾವಾರ ನೀವ ಒಮ್ಮೆ ಕರಿ ಬರ್ರಿ, ನಾ ಕರೆದ್ ಕರೆದ್ ಹಾಕಕತ್ತೇನ್ರಿ, ಅವ್ರು ಬರವಲ್ರಿ, ಸಿಟ್ಟು ಮಾಡ್ಕೊಂಡಾರ್ರಿ.
ಯಾಕ ಎದಕ್ ಸಿಟ್ಟು ಮಾಡ್ಕೊಂಡಾಳಂತೆ?
ಅದ ರೀ ಮಾವಾರ, ನಿನ್ನೆ ನೀವು ಏನೇನು ಅಂದಿರಲ್ಲ ಅದಕ್ಕೆ ಸಿಟ್ಟು ಮಾಡ್ಕೊಂಡಾರಿ.
ಈಗ ಮತ್ತೆ ಹಾಡ್ ಹಾಡಿ ರಂಬಸ್ಬೇಕಂತನ, ಏನ ಡ್ಯಾನ್ಸ್ ಮಾಡಿ ರಂಬಸ್ಬೇಕಂತ?
ಹಾಂ ಗೊತ್ತಿಲ್ರಿ ಮಾವಾರ.
ಆತ್ ತಗೋರ್ವಾ, ನೀ ತಾಟ್ ಹಚ್ಚ, ನಾ ಕರ್ಕೊಂಬರ್ತೇನೆ ಆಕಿನ.
ಆತ್ ತಗೋರಿ ಮಾವಾರ.
ಮುದುಕಿ ಊಟ ಮಾಡೋಣ ಬಾ.
ನನ್ನ ಜೊತೆ ಮಾತಾಡ್ಬೇಡ್ರಿ.
ಎದಕ್ಕ?
ಎದಕ್ಕೆ ಯಾಕೆ ಗೊತ್ತಿಲ್ಲ ನಿಮಗೆ?
ಇಲ್ಲ ಗೊತ್ತಿಲ್ಲ ಹೇಳು.
ಹಾಂ ಹಾಂ
ಊಟ ಮಾಡೋಣ ಬಾರ ಮುದುಕಿ, ಹೊಟ್ಟಸ್ತತಿ, ತಲಿ ತಿನ್ಬೇಡ.
ಊಟ ಮಾಡ್ಕೊ ಹೋಗ್ರಿ ನೀವು.
ನೀ ಇಲ್ದ ಹೆಂಗ ಊಟ ಮಾಡ್ಲಿ ಮುದುಕಿ?
ಈಕ ಬಾಯಿ ಬಂದಂಗೆ ಅನ್ನುವಾಗ ತಿಳಿಲಿಲ್ಲನೇ?
ಇಲ್ಲ ಮುದುಕಿ ತಿಳಿಲಿಲ್ಲ, ಹೋಗ್ಲಿ ಬಿಡ, ಅದನ್ನ ದೊಡ್ಡದ್ ಮಾಡ್ಕೊಂತ ಹೋಗ್ಬೇಡ.
ನನಗೆ ಬೇಕಾಗಿಲ್ಲ, ನೀವು ಊಟ ಮಾಡ್ಕೊ ಹೋಗ್ರಿ.
ಈಗ ಬರ್ತೀಯೋ ಇಲ್ಲ ನೀನು?
ಇಲ್ಲ ಬರಂಗಿಲ್ಲ.
ಬಾರ ಮುದುಕಿ.
ಸರಿ ತಗ.
ಹಿಂಗ ಹೇಳಿದ್ರ ಮುದುಕಿ ಬಗ್ಗಂಗಿಲ್ಲ. ಎತ್ತಾಕೊಂಡು ಹೋಯ್ತಾ ಇರೋದೆ, ಮಿಸ್ ಮಾಡ್ದಂಗೆ ಎತ್ತಾಕೊಂಡು ಹೋಯ್ತಾ ಇರೋದೆ. ಬಾ ಮುದುಕಿ.
ಹಾಂ ಹಾಂ
ಬರ್ತೀನ ಇಲ್ಲಿ ನೀನು?
ಸರಿ ಮುದುಕ.
ಮತ್ ನನಗೂ ಸರಿ ಅಂತೀಯ?
ಏ ಸರಿ ಮುದುಕ.
ಸರಿ ಅಂತೀಯ ಮತ್ತೆ?
ಕೆಡವಿ ಸರಿಯೇ?
ಆಹಾ
ಯಪ್ಪ ಸರಿಯಾ ಮುದುಕ, ಕಟ್ಟರ್ಸಂಗ ಆಗತತೆ.
ಆಹಾ ಊಟ ಮಾಡೋದು ನಡಿ ಮೊದಲು.
ಯವ್ವ ಇವ್ರ ಮನೆಗೆ ಯಾವಾಗ ಬಂದ್ರು ಏನಾರ ಒಂದು ವಿಚಿತ್ರ ನಡೀತಿರ್ತತ್ವ ಇವ್ರ ಮನ್ಯಾಗ. ಬೇಡ ಬೇಡ, ಇವ್ರಿಗೆ ಲಗ್ನ ಪತ್ರ ಕೊಡೋದ ಬೇಡ. ಸುಳ್ಳ ಶಂಕರ್ಗೆ ಅಲ್ಲೇ ಆಫೀಸ್ನ್ಯಾಗ ಕೊಟ್ಟು ಬಿಡ್ತೇನೆ.